Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಗರ್ದಿ ಗಮ್ಮತ್ಕ ಪೇಜ್ಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ರಿ. ಪ್ರತಿ ದಿವಸ ನನ್ನ ಒಂದು ವಾಹಿನಿಗೆ ಲೈಕ್ ಮಾಡೋರಿಗೆ, ಶೇರ್ ಮಾಡೋರಿಗೆ, ಕಮೆಂಟ್ ಮಾಡೋರಿಗೆ ಅನೇಕ ಅನೇಕ ಧನ್ಯವಾದಗಳು. ಪ್ರತಿ ದಿವಸ ಲೈಕ್ ಮಾಡೋರು ಭಾಳಷ್ಟು ಜನ ಲೈಕ್ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಮತ್ತು ಎಷ್ಟು ನಾ ನಮಸ್ಕಾರ ಹೇಳಿದ್ರು ಕಡಿಮೆ. ಇವತ್ತು ನಿನ್ನೆ ಬೆಳಗ್ಗೆ ನನಗೆ ಫೋನ್ ಮಾಡಿ, ಗೌಡ್ರ, ನಾಯಿ ಬಾಲ ಯಾವಾಗೂ ಡೊಂಕ ಅಂತ ಒಬ್ಬರ ಹಿರಿಯ ರೈತ ಹೋರಾಟಗಾರ ಫೋನ್ ಮಾಡಿದ್ರು. ಯಾಕ್ರಿ ಅನ್ನೆ, ಇಷ್ಟೆಲ್ಲ ಸರ್ಕಾರ ಆತು, ಮಂತ್ರಿ ಆತು, ರೈತ ಸಂಘಗಳಾತು, ಹೋರಾಟ ಮಾಡಿದ್ರೂ ಕೆಲವೊಂದು ಜನ ಖಾಸಗಿ ಸಕ್ರೆ ಫ್ಯಾಕ್ಟ್ರಿ ಅವ್ರ ಕಾಟ ಬಿಡ್ಯಾತಾರ್ರಿ, ಏನು ಮಾಡೋಕ್ಕಾಗವತ್ತು, ನಂದು ಕಾಟ ಬಿಡ್ಯಾತಾರ್ರಿ, ಆದ್ರೆ ಧ್ವನಿ ಇಲ್ದಂಗೆ ಆಗೈತಿ, ಏನು ಮಾಡೋದ್ರಿ ಅವ್ರ ಮ್ಯಾಗ, ಏನು ಈ ಒಂದು ಶಕ್ತಿಗಳ ವಿರುದ್ಧ ಏನು ಮಾಡೋಕ್ಕಾಗೋದಿಲ್ಲ ರೀ ಅಂತೇಳಿ ನಿರಾಶೆ ಭಾವನೆ ವ್ಯಕ್ತ ಮಾಡಿದ್ರು. ಆದ್ರೆ ನನಗೆ ತಟ್ನ ಒಂದು ನೆನಪಾತು. ಒಂದು 20-25 ವರ್ಷದ ಹಿಂದಿನ ಸುದ್ದಿ ಅವ್ರ ಕೂಡ ಮಾತಾಡಿದ್ದು ನಿಮ್ಮ ಮುಂದೆ ಇಡತ್ತೇನೆ ನಾನು. ಯಾಕಂದ್ರೆ ರೈತರನ್ನಾಗಲಿ ಸರ್ಕಾರನಾಗಲಿ ಅವ್ರ ಮ್ಯಾಗ ಬೆಳೆದ ಯಾರಿಗೆ ಮೋಸ ಮಾಡಿದ್ರೆ ಅವರ ಏನಾಗ್ತಾರೆ ಅನ್ನೋದಕ್ಕೆ ಒಂದು ರೆಫರೆನ್ಸ್ ಅವ್ರಿಗೆ ಕೊಟ್ಟನೆ. ಅದನ್ನು ನೀವು ಮರ್ತಾರೆ. ಭಾಳಷ್ಟು ಜನ ರೈತರ, ನಮ್ಮ ರಾಜ್ಯದ ರೈತರ, ನಮ್ಮ ಜಿಲ್ಲೆ ರೈತರ ಮರ್ತದನ್ನ ಪುನರಾವರ್ತನೆ ಮಾಡತ್ತೇನೆ ನಾನು. ಯಾಕಂದ್ರೆ ಅವರ ಒಂದು ಉತ್ತರ ಕರ್ನಾಟಕದ ಪ್ರಸಿದ್ಧ ದೇವತೆ ಹೆಸರು ಇಟ್ಕೊಂಡವ್ರು ಅವರು. ಆದ್ರೆ ಒಂದು ಕಾಲಕ್ಕೆ ಅವ್ರು 14ರಿಂದ 15 ಫ್ಯಾಕ್ಟ್ರಿ, 2000ನೇ ಆಜು ಬಾಜು ಇಸ್ವಿ ಒಳಗಿಂದ, ಒಂದು 20-25 ವರ್ಷದ ಹಿಂದಿನ ಹೇಳ್ತೀನಿ ನಾನು. ಉತ್ತರ ಪ್ರದೇಶ ಬಂತು, ಬಿಹಾರ್ ಬಂತು, ಹೊರದೇಶ ಬ್ರೆಜಿಲ್, ಕೆನ್ಯಾ, ಎಲ್ಲ ಕಡೆ ಅವರ ಸಕ್ರೆ ಫ್ಯಾಕ್ಟ್ರಿಗಳು. ವಿಮಾನದಾಗ ಅಡ್ಡಾಡ್ತಿದ್ರು, ಹೆಲಿಕಾಪ್ಟರ್ದಾಗ ಅಡ್ಡಾಡ್ತಿದ್ರು. ಅವ ಎಲ್ಲಿ ನೋಡಿದ್ರು ಅವ್ರ ಮ್ಯಾಗ ಜನ ಮುಗಿಬಿದ್ದು ಕಬ್ಬು ಕಳ್ಸಕೈತು. ಆದ್ರೆ ರೈತರನ್ನ ಸರ್ಕಾರನ ಮೋಸ ಮಾಡಿದ್ದಕ್ಕೆ ಇವತ್ತ ಒಂದೋ ಎರಡೋ ನಾಮಕೆ ವಸ್ತ ಅವ್ರ ಹೆಸರಲ್ಲಿ ಸಕ್ರೆ ಫ್ಯಾಕ್ಟ್ರಿ ಉಳಿದಾವ. ರೈತರನ್ನ ಹೆಂಗೆ ಮೋಸ ಮಾಡ್ರಂದ್ರೆ, ಒಂದು ಶೇರ್ ಮಾರ್ಕೆಟ್ದಾಗ ಎನರ್ಜಿ ಪವರ್ದ ಶೇರ್ ಬಿಡುಗಡೆ ಮಾಡತ್ತಾರಂದ್ರೆ 2-3 ದಿವ್ಸ ರಾತ್ರಿ 5-6 ಕಿಲೋಮೀಟರ್ ಗಂಟ್ಲೆ ಕ್ಯೂ ಹಚ್ಚಿ ರೈತರು ಬಂಗಾರ, ಎತ್ತ, ಎಮ್ಮಿ, ದನಕರ ಮಾರಿ, ಸಾಲ ಮಾಡಿ ಖಾಸಗಿ ಬಡ್ಡಿಲೆ ತಂದ ಶೇರ್ಗಳು ತೊಗೊಂಡ್ರು.
ಆ ಸೇರ್ ಪರಿಸ್ಥಿತಿ ಏನಾಯ್ತು ಅದ ಇತಿಹಾಸದ ಪುಟದಾಗ ಸೇರೈತಿ. ಒಟ್ಟಾರೆ ಈ ರೈತರನ್ನ ಆತ್ಮ ಮರ್ಮರಿಸಿರಂದ್ರೆ, ಬೆವರು ಸುರಿಸಿದ ಕಬ್ಬು ಬೆಳೆದ ರೈತರ ಕಾಟ ಬಡದ ಅಥವಾ ಏನೇ ಮಾಡಿ ಸರಿಯಾಗಿ ಅವ್ರಿಗೆ ಬಿಲ್ ಕೊಡಲಿಲ್ಲ ಅಂದ್ರೆ, ರೈತರನ್ನ ಎಡ್ತಾಕಿಸ್ರಂದ್ರೆ ಅವರ ರೆಫರೆನ್ಸ್ ಹೇಳಿದಾಗ ಅವರೂ ಮರ್ತಿದ್ರು ಅದನ್ನು. ಹೌದ್ರಿ, ಅದು ಕರೆ ರೀ, ರೈತರನ್ನ ಯಾರ ಏನ ಮೋಸ ಮಾಡಿದ್ರಂದ್ರೆ, ರೈತರನ್ನ ಮರ್ಮರಿಕೆ ಹೈತಂದ್ರೆ ಇದು ತಾಜಾ ಉದಾಹರಣೆ ಅಲ್ರಿ, ನಾನೂ ಮರ್ತೀನಿ ಅಂತ ಹೇಳಿದ್ರು. ಒಟ್ಟಾರೆ ಈ ರೈತಾಪಿ ವರ್ಗಕ್ಕೆ ಯಾರ ಮೋಸ ಮಾಡಿದ್ರೆ ಇದೊಂದು 2000ನೇ ಇಸ್ವಿ ಒಳಗೆ ಆಜು ಬಾಜುಕ್ ಆದಂಥ ಒಂದು ಸಕ್ರಿ ಫ್ಯಾಕ್ಟ್ರಿ ಕತಿಗಳು ಏನದು ಎಂತದು, ಅವ್ರು ಇವತ್ತು ಅವ್ರ ಪರಿಸ್ಥಿತಿ ಏನಾಗೈತೆ ಅನ್ನೋದನ್ನ ನಾನಂತೂ ಹೇಳೋದಿಲ್ಲ. ಅವರು ಭಾಳ ಖುಷಿ ಆದ್ರೆ, ಹೌದು ಬಿಡ್ರಿ ಗೌಡ್ರ, ಇನ್ನು ಈ ದೇವ್ರನ್ನ ನಾವು ಕಣ್ಣು ತೆಗಿಯೋ ಮಟ್ಟ ನಾವು ಹಾದಿ ಕಾಯಬೇಕು. ರೈತರನ್ನ ಯಾರ ಮೋಸ ಮಾಡತ್ತಾರಲ್ಲ ಅವ್ರಿಗೆ ಒಂದಿಲ್ಲ ಒಂದಿನ ಈ ಒಂದು ಪರಿಸ್ಥಿತಿ ಬರ್ತೈತಿ, ಆದ್ರೆ ನಂದು ಒಂದೇ ಇಚ್ಛಾ ರೀ ಅಂತಂತಂತ. ಏನ್ರಿ ಅನ್ನಾರಂತ ಇನ್ನು ನನ್ನ ಕಣ್ಣು ಉಜ್ರ ಇದನ್ನು ನಾನು ರೈತರನ್ನ ಮೋಸ ಮಾಡಿದ ಖಾಸಗಿ ಸಕ್ಕರೆ ಫ್ಯಾಕ್ಟ್ರಿ ಅವ್ರ ಯಾರು ಮೋಸ ಮಾಡತ್ತಾರಲ್ಲ ಅದನ್ನು ಕಣ್ಣು ಉಜ್ರ ನೋಡಿ ಸಾಯ್ಬೇಕನ್ನೋ ಇಚ್ಛಾ ಐತ್ರಿ ಅಂತಂದ್ರೆ ಅದನ್ನು ದೇವ್ರ ಮ್ಯಾಗ ಹಾಕ್ರಿ ಅನ್ನಿ. ಒಟ್ಟಾರೆ ಯಾಕೋ ಆ ರೈತ ನಾಯಕ ಮಾತಾಡಿದ್ದ ಮತ್ತು ರಾಜ್ಯದ ಎಲ್ಲ ಜನತೆಗೆ ಈ ಒಂದು ವಿಷಯ ಹೋಗ್ಬೇಕು. ರೈತರು ಮೋಸ ಮಾಡಿದವ್ರು ಭಾಳ ದಿವಸ ಏನು ಬದುಕುವುದಿಲ್ಲ. ಅದನ್ನು ನಿಮ್ಮ ಮುಂದೆ ಹೇಳ್ಬೇಕನ್ಸಿದ್ ಕೇಳತ್ತನ. ಇದನ್ನು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ರಾಜ್ಯದ ತುಂಬ ಹೋಗ್ರಿ. ಅನ್ನ ಮಟ್ಟ ದೇವ್ರ ಕಣ್ಣು ತೆಗಿಯೋ ಮಟ್ಟ ನಾವು ಸಮಾಧಾನಲಿ ಇರೋನು. ಯಾಕಂದ್ರೆ ನಮ್ದು ಕೈ ಒಡ್ಡಿದ್ದಲ್ಲ, ಕೈ ದಾನ ಮಾಡಿದಂಥ ಕೈ ರೈತಂದ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.